ಪುಟಾಣಿಗಳ ಮೊಹರಂ ಆಚರಣೆ ನೋಡಿದರೆ ಹಿರಿಯರಿಗೂ ಮೈಜುಮ್ ಎನಿಸುತ್ತದೆ. ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ಚಿಕ್ಕ ಮಕ್ಕಳಿಂದ ಅರ್ಥಪೂರ್ಣವಾಗಿ ಹಿರಿಯರಿಗಿಂತಲೂ ಒಂದು ಕೈ ಮೇಲೆ ಎನ್ನುವ ಹಾಗೆ ನಮ್ಮ ಗ್ರಾಮದ ಚಿಕ್ಕ ಪುಟಾಣಿಗಳು ಆಚರಿಸಿದ ಮೊಹರಂ ನಮ್ಮೂರಿನಲ್ಲಿ ಹೊಸ ಇತಿಹಾಸ ಸೃಷ್ಟಿಸಿದೆ ಎಂದು ಗ್ರಾಮದ ಹಿರಿಯರು ಮಾತನಾಡುತ್ತಿದ್ದರು. ಗ್ರಾಮದ ಯುವಕರು ಹಿರಿಯರೆಲ್ಲರೂ ಸೇರಿ ಆಚರಿಸುವಂತಹ ಐದು ದಿನಗಳ ಮೊಹರಂ ನೋಡಿಕೊಂಡು ಅದರ ಬಗ್ಗೆ ತಿಳಿದು ಗ್ರಾಮದ ಮಕ್ಕಳೆಲ್ಲರೂ ಸೇರಿ ಮೊಹರಂ ಆಚರಣೆ ಮಾಡಿ ಕುಣಿದು ಕುಪ್ಪಳಿಸಿದರು. ಮಕ್ಕಳೆಲ್ಲರೂ ಸೇರಿ ಹಣ ಕೂಡಿಸಿಕೊಂಡು ಮೊಹರಂ ದೇವರ ಪಂಜಿ ತಯಾರಿಸಿ ದೇವರಿಗೆ ಬೇಕಾದಂಥ ವಸ್ತ್ರಗಳು, ಹೂವಿನ ಮಾಲೆಗಳನ್ನು, ನಿಂಬೆ ಹಣ್ಣುಗಳು, ಇತರೆ ವಸ್ತುಗಳನ್ನು ಖರೀದಿಸಿ ಮೊಹರಂ ದೇವರ ಪಂಜಿಯನ್ನ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಸ್ಥಾಪಿಸಿ ಅಲ್ಲಾಯಿ ಗ್ರಾಮದ ಬೀದಿಗಳಲ್ಲಿ ಸುತ್ತಾಡಿ ಊರಿನ ಪ್ರಮುಖ ದೇವಸ್ಥಾನಗಳಾದ ಲಕ್ಷ್ಮಿ, ರೇವಣಸಿದ್ದೇಶ್ವರ ಹಾಗೂ ನಿಂಗರಾಯ ಮುತ್ಯನ ದೇವಸ್ಥಾನಕ್ಕೆ ಭೇಟಿ ಮಾಡಿ ನಮಸ್ಕರಿಸಿದರು. ಪ್ರತಿ ಮನೆ ಮನೆಗೂ ಹೋಗಿ ನೀರು ಹಾಕಿಸಿಕೊಂಡು ಮತ್ತೆ ಮಕ್ಕಳೆಲ್ಲರೂ ಸೇರಿ ಮಾಡಿರುವಂತಹ ದೇವರು ಕೂಡಿಸುವ ಸ್ಥಳಕ್ಕೆ ಬಂದು ದೇವರು ಕೂಡಿಸಿ ಅಲ್ಲಾಯಿ ಕುಣಿದು ಮೊಹರಂ ಪದಗಳನ್ನು ಹಾಡಿ ಸಂಭ್ರಮಿಸಿದರು. ಐದನೇ ದಿನ ಬೆಳಿಗ್ಗೆ ಅಗ್ನಿ ಪ್ರವೇಶ ಮಾಡಿ ಮತ್ತೆ ಊರ ಬೀದಿಗಳಲ್ಲಿ ಸುತ್ತಾಡಿ ಮಕ್ಕಳೆಲ್ಲರೂ ಸೇರಿ ಹಾಗೂ ಗ್ರಾಮದ ಯುವಕರು ಹಿರಿಯರ ಮಾರ್ಗದರ್ಶನದಲ್ಲಿ ಮೊಹರಂ ವಿಜೃಂಭಣೆಯಿಂದ ಆಚರಿಸಿದರು. ಜೇವರ್ಗಿ ಸುದ್ದಿ ನಂಬರ್ ಒನ್ನಲ್ಲಿ ವಿಶೇಷ ವರದಿ ಬಿತ್ತರಿಸಲಾಯಿತು.
ಹಲೋ ಹಲೋ ಈಗಾಗಲೇ ಶ್ರೀಯುತ ಪೂಜಾರಿ ವೀರಪ್ಪ ಸಿದ್ದಪ್ಪ ಪೂಜಾರಿ ಇವರಾದ್ರು ಕೂಡ ಈಗಾಗಲೇ ಲಕ್ಷ್ಮೀ ತಾಯಿ ದೇವಸ್ಥಾನಕ್ಕೆ ಬಂದು ಯಾವ ಮುಂದೆ ನಡೆಯುವಂತ ಮರಗಮ್ಮ ತಾಯಿಯ ಒಂದು ತಂಗಿ ಪಟ್ಟಿಯನ್ನು ಎರಡ್ನೂರ ಒಂದು ರೂಪಾಯಿಯನ್ನು ತಂಗಿ ಸಲ್ಲಿಸಿರುತ್ತಾರೆ. ಅವರಿಗಾದರೂ ಕೂಡ ಮರಗಮ್ಮ ದೇವಿಯು ಲಕ್ಷ್ಮೀ ತಾಯಿ ಅನಂತ ಐಶ್ವರ್ಯ ಕೊಟ್ಟು ಕಾಪಾಡಲೆಂದು.
ದೇವ್ರ ದೇವ್ರ ಮಳೆ ಬೇಡಿ ಕೇಳ್ರಪ್ಪ.
ಏ ಬಡಿಗೆ ಬೀಳ್ತ ಬರ್ಲಿ. ಏ ಏ ಬಾಲೆ ಬಾ.
ಅವರಿಗಾದರೂ ಕೂಡ ಮರಗಮ್ಮ ದೇವಿಯು ಲಕ್ಷ್ಮೀ ತಾಯಿ ಅನಂತ ಐಶ್ವರ್ಯ ಕೊಟ್ಟು ಕಾಪಾಡಲೆಂದು ಕೇಳುತ್ತೇನೆ.
ಏ ಏ ಬರ್ರಲೇ ಬರ್ರಲೇ.
ನಾವು ಬ್ಯಾಡ, ಪೂರ ಹುಚ್ಚ ಬೇಡ. ಅಸಹ್ಯ ಅಲ್ಲ ಗೊತ್ತಾ, ಇಜ್ಜತ್ ಹೋತ. ಎಷ್ಟು ಚಂದ ಇದ್ದು ಏನ್ ಪೂರ ಇದು ಬ್ಯಾಡ.
ಅಗ್ನಿ ಪ್ರವೇಶ ಮಾಡಿ ಮತ್ತೆ ಊರ ಬೀದಿಗಳಲ್ಲಿ ಸುತ್ತಾಡಿ ಮಕ್ಕಳೆಲ್ಲರೂ ಸೇರಿ ಹಾಗೂ ಗ್ರಾಮದ ಯುವಕರು ಹಿರಿಯರ ಮಾರ್ಗದರ್ಶನದಲ್ಲಿ ಮೊಹರಂ ವಿಜೃಂಭಣೆಯಿಂದ ಆಚರಿಸಿದರು. ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.